ಕರ್ನಾಟಕ ಮುಸ್ಲಿಂ ಯುನಿಟಿ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ಅಬ್ದುಲ್ ಜಬ್ಬಾರ್ ಕಲ್ಬುರ್ಗಿರವರು ಬೆಂಗಳೂರು ನಗರದ ಸುಪ್ರಸಿದ್ಧ ಹಜರತ್ ತೌಕಲ್ ಮಸ್ತಾನ್ ಶಾ ದರ್ಗಾಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಜಮಾತೆ ಮನ್ಸೂರಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಕೆಎಂ ಜಮೀರ್ ರವರು ಮತ್ತು ಸಂಘದವರಿಂದ ಅಭಿನಂದನೆ ಸಲ್ಲಿಸಲಾಯಿತು. ನಾನು ಶಮಾ, HMaxTV Kannada, Bangalore.
Mehboob ಸರ್ಕಾರ, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರು, ಬಾಗಲಕೋಟೆ ಹಾಗೂ ಕರ್ನಾಟಕ ಮುಸ್ಲಿಂ ಯೂನಿಟಿಯ ಉತ್ತರ ಕರ್ನಾಟಕ ಸಂಚಾಲಕ. ನಮ್ಗೆ ಇವತ್ತ ವಿಶೇಷ ಒಂದು ಸಂತೋಷ ಏನಪ್ಪ ಅಂದ್ರೆ, ಈ ಸೂಫಿ ಸಂತರ ನಾಡು ಕರ್ನಾಟಕದಲ್ಲಿ ಐತೆ ಅನ್ನೋದಕ್ಕೆ ಇವತ್ತಿನ ದಿನ ತೌಕಲ್ ಮಸ್ತಾನ್ ಶಾ ವಲಿ ದರ್ಗಾದಲ್ಲಿ ನಮ್ಮ ಹಿರಿಯರು, ಹೋರಾಟಗಾರರು, ಇವತ್ತು ನಮ್ಮ ಕರ್ನಾಟಕ ಮುಸ್ಲಿಂ ಸಂಘಟನೆಯ ಒಂದು ಕಾರ್ಯಗಳನ್ನು ಮೆಚ್ಚಿ ಈ ದರ್ಗಾದಲ್ಲಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅಬ್ದುಲ್ ಜಬ್ಬಾರ್ ಕಲಬುರಗಿಯವರನ್ನು ಸನ್ಮಾನ ಮಾಡಿದರು. ಅದೇ ರೀತಿ ನಮ್ಮ ಬಳಗಕ್ಕೂ ಸನ್ಮಾನ ಮಾಡಿದ್ದಾರೆ. ಇವತ್ತಿನ ಮಟ್ಟಿಗೆ ತಮ್ಮ ಹಿರಿಯರು ಇದ್ದರೆ ಅದಕ್ಕೆ ಒಂದು ಕುಟುಂಬಕ್ಕೆ ಹಿರಿಯರ ಸ್ಥಾನಕ್ಕೆ ಇವತ್ತು ನಾವು ಜಮೀರ್ ಅಹಮದ್ ಸಾಹೇಬರು, ರಾಜ್ಯ PGR ಸಂಘದ ಅಧ್ಯಕ್ಷರು, ಅವರನ್ನು ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಯಾಕಂದರೆ ತೌಕಲ್ ಮಸ್ತಾನ್ ದರ್ಗಾ ಒಂದು ಸೌಹಾರ್ದತೆಯ ಸಂಕೇತ. ಧರ್ಮ, ಜಾತಿ ಭೇದ ಇಲ್ಲದೆ ಎಲ್ಲ ಧರ್ಮದವರು ಸೌಹಾರ್ದವಾಗಿ ಇಲ್ಲಿ ಬಂದು ದರ್ಶನ ಪಡೆದು ಮುಂದಿನ ತಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ ಹಾಗೂ ಎಲ್ಲ ಧರ್ಮೀಯರಿಗೂ ಒಂದು ಈ ದರ್ಗಾ ವಿಶೇಷವಾದ ಸ್ಥಾನಮಾನವನ್ನು ಬೆಂಗಳೂರಲ್ಲಿ ಪಡೆದುಕೊಂಡಿದೆ. ಈಗ ಸೌಹಾರ್ದತೆ ಅಂತಂದರೆ ಅದು ಸೌಹಾರ್ದತೆ ಹಿಂದೂ ಮುಸ್ಲಿಮಲ್ಲೂ ಐತೆ ಮತ್ತು ಮುಸಲ್ಮಾನರಲ್ಲೂ ಐತೆ, ಹಿಂದೂಗಳಲ್ಲೂ ಐತೆ, ಮುಸಲ್ಮಾನರಲ್ಲೂ ಐತೆ. ಈಗ ಡಾಂಬಾಚಾರಿಕವಾಗಿ ಇಲ್ಲಿಲ್ಲ ಈ ದರ್ಗಾದಲ್ಲಿ. ಯಾಕಂದ್ರೆ ಈ ಸೌಹಾರ್ದತೆ ಅನ್ನುವಂಥ ಒಂದು ಸಾಫ್ಟ್ವೇರ್, ಅದು ಕೆಲವು ವೈರಸ್ಗಳು ಬಂದಿರ್ತಾವೆ, ಅವಕ್ಕೆ ತಾವು ತಲೆ ಕೆಡಿಸಬಾರ್ದು. ಸೌಹಾರ್ದತೆ ಇದು ಕಾಲ ಕಾಲ ನೂರಾರು ವರ್ಷಗಳ ಇತಿಹಾಸ ಇರುವಂಥ ದರ್ಗಾದಲ್ಲಿ ಇವತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಸಂಘಟನೆ ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಅದೇ ರೀತಿ ನಮ್ಮ ಗೌಸ್ ಭಾಯ್ ಅವರು, ನಮ್ಮ ಕಾಶಿಮ್ ಅವರು, ಇವರೆಲ್ಲರನ್ನು ನಾನು ಸ್ವಾಗತಿಸಿ.